ನಡೆ, ಬೀಳ್ತೀಯ ನಡಿ, ಹೊಡೆದ್ಬಿಡ್ತೀನಿ ಇವಾಗ, ನಡಿ ಸುಮ್ಮನೆ.
ರೈತನು ಬೇಡವಾ ನಿಮಗೆ?
ಹ್ಞೂ ಹ್ಞೂ ಏನು?
ರೈತ.
ಏನು?
ರೈತ.
ರೈತ ಅಂದ್ರೆ ಏನಮ್ಮ?
ಮೊಸರು ಪಚಡಿ.
ಅಯ್ಯ, ಮೊಸರು ಪಚಡಿ ಬೇಕು.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So already ನಿಮ್ಮೆಲ್ರಿಗೂ ತಮ್ಲೈನ್ ನೋಡೇನೆ ಗೊತ್ತಾಗಿರುತ್ತೆ ಏನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಖಂಡಿತವಾಗ್ಲೂ ಹೌದು, ನನ್ನ ಬರ್ತಡೇ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಬಂದೇ ಬಿಡ್ತು. ಜುಲೈ ತರ್ಟಿ ಫಸ್ಟ್ಗೆ ಬರ್ತಡೇ ಇರೋ ಕಾರಣ Husband ಕಡೆಯಿಂದ ನನಗೆ ಆಲ್ರೆಡಿ ಮುಂಚಿತವಾಗಿಯೇ ನನ್ನ ಬರ್ತ್ಡೇ gift, ಸರ್ಪ್ರೈಸ್ gift ಬಂದಾಯಿತು. ಸೊ ಅದನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ಳೋಣ, ಏನು ಒಂದು ಗಿಫ್ಟ್ನ ನನಗೆ ಪ್ರೆಸೆಂಟ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸೋಣ, ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಇದೊಂದು ಪುಟ್ಟ ವ್ಲಾಗ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ I hope. ಇದ್ರ ಜೊತೆಗೆ ನಾನು ಎಸ್ಟರ್ಡೇ ನೈಟು ಆ್ಯಂಡ್ ಇವತ್ತಿನ ಮಾರ್ನಿಂಗ್ದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ಗಳೆಲ್ಲ ಕ್ಯಾಪ್ಚರ್ ಇಟ್ಟಿದ್ದೀನಿ. ಅದನ್ನೆಲ್ಲ ಫಸ್ಟಿಗೆ ನಿಮಗೆ ತೋರಿಸ್ಕೊಂಡು ಬರ್ತೀನಿ. ನೆನೆ ಎಲ್ಲ ಸೊ ಸ್ವಲ್ಪ ಸೊ ಸ್ವಲ್ಪ ಮಾತ್ರನೇ ಏನಾಯಿತು ಅಂತ ನಾನು ನಿಮಗೆ ತೋರಿಸ್ಕೊಂಡು ಬರ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಹಾಗೆ ಗಿಫ್ಟ್ ಪ ಗಿಫ್ಟ್ಗಳ ಬಗ್ಗೆ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹಾಗೆ ಏನೆಲ್ಲ ತಂದರು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ?
ಕೊಡಲ್ಲ ಕಣ್ಣಲ್ಲಿ
ಬೇಕು.
ಕೊಡಿಕ್ಕಿಲ್ಲ ಅಂದ್ಮೇಲೆ ಇದ್ಯಾಕೆ?
ಅಪ್ಪ ಮಗಂತೂ ಚೌವಾಲಿ ವಿಡಿಯೋ
ಒಂದು ರೌಂಡ್.
ಬಿಡು,
ಮಾಡ್ತಾ ಇದ್ದೀನಿ.
ಇಲ್ಲ, ಒಂದು ರೌಂಡು, ಒಂದು ರೌಂಡು.
ತೆಗಿ. ಕುಡಿಕ ಮೊದಲು ನಾಯಿಗೆ ಅನ್ನ ಹಾಕ್ ನೋಡಿ.
ಹಾಕ್ತೀನಿ ಕೊಡು, ಹಾಕ್ತೀನಿ ಕೊಡು,
ನಡಿ, ಮೊದಲು ಹಾಕ್ಬಿಟ್ ಬಾ, ಹೋಗು.
ಬೆಳ್ ಬೆಳಗ್ಗೆನೆ ಅಪ್ಪಂದು ಮಗಂದು ಏನು ವಾರ್ ನೋಡಿ ವಾರು.
ಏ, ಅದು ಎತ್ತಾಕು ಮೊದಲು, ಅದು ಎತ್ತಾಕ್ಬಿಟ್ಬಲ್ಲ.
ಎತ್ತಾಕ್ತೀನಿ.
ಎತ್ತಾಕ್ ಕೊಡ್ತೀನಿ ಅಂತ ಹೇಳ್ತಾ ಇಲ್ವಾ?
ಬೇಡ, ಕೊಡು ಮೊದಲು,
ನಡಿ,
ಏನು ಮಾಡಿದ್ರಿ?
ಮೊದಲು ಕೊಡು, ಮೊದಲು ಕೊಡು,
ಹಾ,
ಕೊಡ್ತೀನಿ ತೆಗಿ.
ಕೊಡು, ಕೊಡು, ಈಗ ಕೊಡು, ಈಗ ಕೊಡು, ಈಗ ಕೊಡು, ನಾನು ಎತ್ತಾಕ್ತೀನಿ.
ಅದು ಎತ್ತಾಕ್ಬಿಟ್ರು ಮೊದಲು ಮೊದಲು. ನಡಿ, ಹೋ ನಡೆ, ಬೀಳ್ತೀಯ ನಡಿ, ಹೊಡೆದ್ಬಿಡ್ತೀನಿ ಇವಾಗ, ನಡಿ ಸುಮ್ಮನೆ.
ಯಾರು ಯಾರು ಬಲಿಷ್ಠವಾಗವ್ರೆ ಅಂತ ನಾನು ನೋಡೇ ಬಿಡ್ತೀನಿ.
ಬಿಡು.
ಒಂದು
ಅಪ್ಪ ಅಪ್ಪ ವರ್ಸಸ್ ಮಗ, ಅಪ್ಪ ವರ್ಸಸ್ ಮಗ ನೋಡ್ತೀನಿ ಕಣೋ.
ಏಯ್, ವಿಡಿಯೋ ಮಾಡ್ಬೇಡ, ತೆಗಿ.
ಲೋ, ಏನು
ಏಯ್,
ಒಂದು
ಸ್ಪೋರ್ಟ್ ಸ್ಪೋ ಸ್ಪೋರ್ಟ್ಸ್ ಅಲ್ಲಿ ಚಾಂಪಿಯನ್ಶಿಪ್ ತಗತೀನಿ ಅಂತೀಯಲ್ಲ, ನೋಡ್ತೀನಿ ಕಣೋ ನಿನ್ ಸ್ಟ್ರೆಂತ್ ಹೆಂಗೈತೆ ಅಂತ.
ಕೊಡ್ತೀನಿ ಬಿಡು, ಅಲ್ಲಿ ವಿಡಿಯೋ ಮಾಡ್ ಬಿಡು. ಓ ತೆಗಿ, ನಾನು ಕೊಡ್ತೀನಿ ಕೊಡ್ತೀನಿ ಬಿಡು.
ಈಗ ಕೊಡು, ಈಗ ಕೊಡು, ಈಗ
ಏಯ್,
ಯಾವ್ಯಾವ ಹಂಗಿನ್ ಆಂಗಲಿಂದೆಲ್ಲ ತೆಗಿಬೋದು ಅಂತ ನೋಡ್ತೀನಿ.
ಹ್ಞೂ ಹೌದಾ?
ಕೊಡು,
ಹ್ಮ್.
ಆ್ಯಂಗಲ್ ಆ್ಯಂಗಲ್ ಏನು ರೀ ರೀ
ಸಿಕ್ತಲ್ಲ.
ಏನ?
ಏನು?
ಕೀ ಬೇಕಂತ.
ಹಾಗೆ ಅವ್ರ ಅಪ್ಪ ಮಗ ಜಗಳ ಗಿಗಳ ಎಲ್ಲ ಆಡಿಕೊಂಡು ಹೊಡೆದಾಡ್ಕೊಂಡು ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೊಳಕ್ಕೆ ಶುರು ಮಾಡಿದ್ರು. ಅವರಪ್ಪ ಹೊರಗಡೆ ಹೋದ್ಮೇಲೆ ಇವನು ಬಲೂನ್ ತಗೊಂಡು, ನೀರು ತುಂಬ ಸಣ್ಣ ಬಲೂನ್ಗಳು ಬರ್ತಾವಲ್ಲ, ಆ ಬಲೂನ್ಗಳನ್ನ ತಗೊಂಡು ಅದಕ್ಕೆ ನೀರು ತುಂಬ್ಕೊಳ್ಳೋದಂತೆ, ಕಾಂಪೌಂಡ್ ಹತ್ರ ಹೋಗಿ ನಿಂತ್ಕೊಂಡು ಹೊಡಿಯೋದಂತೆ. ಅಂದರೆ ಯಾರಾದರೂ ಮಕ್ಳುಗಳು ಓಡಾಡ್ತಾರಲ್ಲ, ದೊಡ್ಡವ್ರಿಗೆಲ್ಲ, ದೊಡ್ಡವ್ರಿಗೆ ಹೊಡೆದ್ರೆ ಸರಿಯಾಗಿ ಚಡಿ ಏಟು ಬೀಳ್ತವೆ. ಸಣ್ಣ ಮಕ್ಳುಗಳಿಗೆ ಆ ಕಡೆ ಈ ಕಡೆ ನೋಡಿಕೊಂಡು ಹಿಂದೆಗಡೆಯಿಂದ ಹೊಡೆದ್ಬಿಟ್ಟು ಒಳಗಡೆ ಓಡಿ ಬರೋದಂತೆ. ಆ ರೀತಿ ಆಡ್ತಾಯಿದ್ದ. ಅದಾದಮೇಲೆ ಇದು ಬಂದು ನೈಟು ನೈಟು ವ್ಲಾಗ್ನ ಮಾಡ್ಕೊಂಡಿರೋದು. ನೈಟು ನನ್ನ ಮಗ ಹಾಸ್ಟೆಲಿಂದ ಬರ್ತಾಯಿದ್ದಾನೆ. ಅವನು ಆಲ್ರೆಡಿ ಹೋಗಿ ಫೋರ್ ಮಂತ್ಸ್ ಹತ್ತತ್ರ ಆಗಿತ್ತು ಹಾಸ್ಟೆಲ್ಗೆ ಹೋಗಿ. ಅವನು ಟೆನ್ ಟೆಂತ್ ಕ್ಲಾಸ್ ಕೂಡ ಆಗಿರೋದ್ರಿಂದ ಅವನಿಗೆ ಅಷ್ಟೇನು ಜಾಸ್ತಿ ಲೀವ್ ಕೊಟ್ಟಿರಲಿಲ್ಲ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅಷ್ಟೇ ಲೀವ್ ಕೊಟ್ಟಿದ್ದರು. ಅವ್ನು ಬೇಗನೆ ಹೊರ್ಟೋಗಿದ್ದ. ಟೆಂತ್ ಅವ್ರಿಗೆ ಬೇಗನೆ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರಲ್ವ, ಸೊ ಬೇಗನೆ ಹೊರ್ಟೋಗಿದ್ದ. ಹಾಗಾಗಿ ಇವತ್ತು ಅಂದರೆ ಸಂಡೇ ಸಂಡೇ ಆಫ್ಟರ್ನೂನು ಬಸ್ ಹತ್ತಿದ್ದ, ಬಸ್ ಬುಕ್ ಮಾಡಿದ್ವಿ, ಬಸ್ ಹತ್ತಿದ್ದ. ಈಗ ನೈಟು ಲೆವೆನ್ ಲೆವೆನ್ ತರ್ಟಿ ಅಷ್ಟರಲ್ಲಿ, ಹನ್ನೊಂದುವರೆ ಅಷ್ಟರಲ್ಲೆಲ್ಲ ವಾಪಸ್ ಮನೆಗೆ ಬರ್ತಿದ್ದಾನೆ. ಸೊ ಮನೆಗೆ ಬರ್ತೀನಮ್ಮ ಊಟಕ್ಕೆ, ಮಧ್ಯಾಹ್ನ ಹೋಟೆಲಲ್ಲಿ ಮಾಡ್ಕೊಂಡಿದ್ದ. ಇವಾಗ ನೈಟ್ ಊಟಕ್ಕೆ ಮನೆಗೆ ಬಂದು ಮಾಡ್ತೀನಿ. ಅಲ್ಲಿ ಬಸ್ಸು ಸ್ಟಾಪ್ಗಳು ಕೊಡ್ತವೆ, ಬಟ್ ನಾನು ಮಾಡಲ್ಲ, ಮನೆಗೆ ಬರ್ತೀನಿ ಅಂತ ಹೇಳಿದ್ದ. ಸರಿ ಆಯಿತು ಅಂತ ಹೇಳಿ ನಾವು ಬೆಳಗ್ಗೆಯಿಂದ ಸಂಡೆಗೆ ಏನು ಮನೇಲಿ ತನ್ಸು ಮಾಡಿರಲಿಲ್ಲ ನಾನ್ ವೆಜ್ನ. ಇವಾಗ ಅವ್ನು ಬರ್ತಿದ್ದಾನಲ್ವ, ಇನ್ನು ನಾಳೆ ಮಂಡೇ ಮಂಡೇ ಆಗಿರೋದ್ರಿಂದ ನಾನ್ ವೆಜ್ ಏನೂ ಮಾಡಲ್ಲ. ಸ್ವಲ್ಪ ಇದೊಂದು ಟೈಮ್ಗೂ ಆಗುವಷ್ಟು ಒಂದು ಸ್ವಲ್ಪ ಮಾಡಿಕೊಡೋಣ ಅಂತ ಹೇಳಿ ಚಿಕನ್ ತರೋದಕ್ಕೆ ಹೇಳಿದ್ದೆ. ಹಂಗೂ ಅವರಪ್ಪ ಸ್ವಲ್ಪ ಜಾಸ್ತಿನೇ ತೊಗೊಬಂದಿದ್ರು. ಇನ್ನೇನು ಮಾಡೋದಕ್ಕಾಗುತ್ತೆ, ಒಂದೇ ಥರ ಮಾಡಿದ್ರೆ ಜಾಸ್ತಿ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ಹಂಗಾಗಿ ಸ್ವಲ್ಪ ಹಂಗೇ ಪೆಪ್ಪರ್ ಡ್ರೈ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪನ ಬಂದು ಕ್ಯಾಪ್ಸಿಕಮ್ ಆನಿಯನ್ ಗ್ರೇವಿ ಮಾಡ್ತಾಯಿದ್ದೆ. ಅದು ಕೂಡ ಸೂಪರಾಗಿ ಬಂದಿತ್ತು ಅಂತ ಹೇಳ್ಬೋದು. ನೋಡೋದಕ್ಕೆ ಮಾತ್ರ ಅಲ್ಲ, ಟೇಸ್ಟು ಕೂಡ ಒಂದು ಲೆವೆಲಿಗೆ ಸಖತ್ತಾಗಿ ಬಂದಿತ್ತು. ಇದೂ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಪೆಪ್ಪರ್ ಡ್ರೈ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಸಂಡೇ ನೈಟು ನಾನು ಸ್ವಲ್ಪ ಕಾಂಪೌಂಡ್ ಎಲ್ಲ ತೊಳೆಯೋದು ಇದ್ದೇ ಇತ್ತಲ್ವ, ಇನ್ನು ನಾಳೆ ಮಂಡೆಗೆ ವಾರ ವಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ವ ವಾರ ಪೂಜೆಗೆ, ಇದನ್ನೆಲ್ಲ ಮಾಡಿಟ್ಬಿಟ್ಟು ನಾನು ಹೋಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದ್ಬಿಡೋಣ ಅವ್ನು ಬರೋಷ್ಟರಲ್ಲಿ ಅಂತ ಹೇಳಿ ಎಲ್ಲನೂ ತೊಳೆದ್ಬಿಟ್ಟು ಬಂದೆ. ಹಾಗೆ ನೀವು ಶ್ರಾವಣದಲ್ಲಿ ನಾನ್ ವೆಜ್ ಮಾಡ್ತೀರಾ ಅಂತ ಕೇಳಬೇಡಿ, ನಮಗೆ ಕಾರ್ತಿಕೆ ವಾರ, ನಾವು ಸಿದ್ದಪ್ಪಾಜಿ ದೇವರು ಪೂಜೆ ಪೂಜೆ ಮಾಡೋರು, ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ಆಗಿರೋದ್ರಿಂದ ನಮಗೆ ಕಾರ್ತಿಕೆ ವಾರ ಬೀಳುತ್ತೆ. ಶನಿವಾರ ಅಫ್ಕೋರ್ಸ್ ಮಾಡೇ ಮಾಡ್ತೀವಿ. ಆ್ಯಂಡ್ ಶ್ರಾವಣನೂ ನಾನ್ ವೆಜ್ ಮಾಡಲೇಬೇಕು ಅಂತೇನಿಲ್ಲ, ಸ್ಟಾಪ್ ಮಾ ನಾನು ಶ್ರಾವಣದಲ್ಲಿ ಸ್ಟಾಪ್ ಮಾಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವಾ, ಹಂಗಾಗಿ ಮಾಡಲಿಕ್ಕೇನು ಹೋಗೋದಿಲ್ಲ. ಆದರೆ ಈಗ ನನ್ನ ಮಗ ಹಾಸ್ಟೆಲಿಂದ ಬರೋದೇನೆ ಪಾಪ ಆ ನಾಲ್ಕು ತಿಂಗಳು ಬಿಟ್ಕೊಂಡು ಬರ್ತೈತೆ, ಮತ್ತು ಅವ್ರ ಸ್ಕೂಲಲ್ಲಿ ನಾನ್ ವೆಜ್ ಕೂಡ ಅಲೋ ಇಲ್ಲ. ಹಂಗಾಗಿ ಅದಕ್ಕೆ ಇವಾಗಲೂ ಕೂಡ ತಿನ್ನಿಸ್ದೆ ಕಳಿಸ್ಬಿಟ್ರೆ ಒಂದು ವಾರ ಇದ್ದು ಹೊರ್ಟೋಗ್ತಾನೆ ಅಷ್ಟೇ, ಶ್ರಾವಣ ಕಳೆಯೋ ತನಕ ಎಲ್ಲ ಇರಲ್ಲ. ಹಂಗಾಗಿ ಏನಾದರೂ ಪರವಾಗಿಲ್ಲ ಅಂತ ಹೇಳಿ ಮಾಡಿದೆ. ನೋಡ್ತಾ ಇರ್ಬೋದು, ಬಂದರು ನನ್ನ ಮಗ ಮತ್ತು ಅವನ ಫ್ರೆಂಡು. ಬಂದಾಗ ಆಗಲೇ ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗಿತ್ತು. ಬಂದವ್ರಿಗೇನೆ ಊಟ ಕೊಟ್ಬಿಟ್ಟು ಊಟ ತಿಂದ್ಬಿಟ್ಟು ಮಲ್ಕೊಳ್ರಪ್ಪ, ಟ್ರಾವೆಲ್ ಮಾಡಿ ಸಾಕಾಗಿದ್ದೀರ ಅಂತೇಳಿ ಮಲಗಿಸ್ಬಿಟ್ಟು ಇನ್ನು ಮತ್ತೆ ಮಾರ್ನಿಂಗ್ ನಾನು ಬೇಗನೆ ಎದ್ದು ಅವ್ರು ಹೇಳುವಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ಮನೆಯೆಲ್ಲನೂ ಒರೆಸಿ ಗುಡಿಸಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಸ್ನಾನ ಮುಗಿಸಿ ದೇವ್ರ ಮನೆ ಕೂಡ ರೆಡಿ ಮಾಡಿ ತಿಂಡಿ ತಿಂಡಿ ರೆಡಿ ಮಾಡ್ತಾ ಇರೋದು. ನನಗೆ ಸ್ವಲ್ಪ ಪೂಜೆಗೆ ಟೈಮ್ ಆಗುತ್ತೆ, ಹಂಗಾಗಿ ತಿಂಡಿ ರೆಡಿ ಮಾಡಿಬಿಟ್ರೆ ಮಕ್ಕಳು ಹೊಸ್ತಾ ಹಶ್ ಹಶುಕೊಂಡಿರೋಕ್ಕಾಗಲ್ಲ. ಮತ್ತು ನನ್ನ ಚಿಕ್ಕ ಮಗುನ ಸ್ಕೂಲ್ಗೂ ಕೂಡ ಕಳಿಸ್ಬೇಕಲ್ವ, ಹಾಗಾಗಿ ತಿಂಡಿ ರೆಡಿ ಮಾಡಿಬಿಡೋಣ. ತಿಂಡಿ ರೆಡಿ ಮಾಡಿಬಿಟ್ಟು ನಾನು ಪೂಜೆಗೆ ಹೋದರೆ ಅವ್ರು ಬೇಕಿದ್ರೆ ಹಾಕೊಂಡು ತಿಂತಾರೆ ಅಂತ ಹೇಳಿ ತಿಂಡಿ ರೆಡಿ ಮಾಡ್ತಾಯಿದ್ದೆ. ಆಲ್ರೆಡಿ ಮಾಡಿ ನಾನು ಚಿಕ್ಕ ಮಗುನ ಕಳಿಸಿಬಿಟ್ಟಿದ್ದೀನಿ. ಈಗ ಈಗ ಮಕ್ಳುಗಳಿಗೆ ಹಾಕ್ಕೊಡ್ತಾ ಇದ್ದೀನಿ. ತಿಂಡಿಗೆ ಬಂದು ನನ್ನ ದೊಡ್ಡ ಮಗುಗೆ ತುಂಬ ಇಷ್ಟ veg pulao, veg pulao and raita, ಅದ್ರ ಜೊತೆಗೆ ಸೌತೆಕಾಯಿ ಪೀಸು, ಹಾಗೆ ಆಲೂಗಡ್ಡೆ ಬಜ್ಜಿ ಆ್ಯಂಡ್ ಮೆಣಸಿನ್ಕಾಯಿ ಬಜ್ಜಿ ಕೂಡ ಹಾಕ್ಕೊಟ್ಟಿದ್ದೆ. ಇಷ್ಟನ್ನು ಮಾಡಿ ಅವರಿಗೆ ತಿಂಡಿನ ಕೊ ಪ್ಲೇಟ್ಗೆ ಹಾಕ್ಕೊಟ್ಬಿಟ್ಟು ತಿಂತಾರಪ್ಪ, ಇವಾಗ ನಾನು ಪೂಜೆ ಮುಗಿಸ್ಕೊತೀನಿ ಅಂತ ಹೇಳಿ ಹೋಗಿ ನಾನು ಪೂಜೆನ ಮುಗಿಸ್ಕೊತಾ ಇರೋದು. ಅಲ್ಲೇ ಆವಾಗಲೇ ನಾನು ಹೇಳ್ದಂಗೆ ದೇವ್ರ ಮನೆಯೆಲ್ಲ ಪೂರ್ತಿ ಕಂಪ್ಲೀಟಾಗಿ ರೆಡಿ ಮಾಡಿ ಇಟ್ಬಿಟ್ಟು ನಾನು ಅಡುಗೆ ಮನೆ ಕೆಲ್ಸಕ್ಕೆ ಹೋಗಿದ್ದು. ಸ್ನಾನ ಮಾಡ್ಕೊಬಂದ ತಕ್ಷಣ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಲಿಲ್ಲ ಅಂತ ಅಂದರೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಹಂಗಾಗಿ ಸ್ನಾನ ಮಾಡ್ಕೊಬಂದವಳೇನೆ ದೇವ್ರ ಮನೆ ಎಲ್ಲ ಒರೆಸಿ ಹೂವು ಎಲ್ಲ ಚೇಂಜ್ ಮಾಡಿ ದೀಪಗಳಿಗೆಲ್ಲ ಎಣ್ಣೆ ಎಲ್ಲ ಬಿಟ್ಟು ವಸ್ತುಗಳಿಗೆ ರಂಗೋಲಿ ಎಲ್ಲ ಬಿಟ್ಟು ನಾನು ಅಡುಗೆ ಮನೆಗೆ ಹೋಗಿದ್ದು. ಇನ್ನು ಅಡುಗೆ ಮನೆಗೆ ಹೋದರೆ ಹೆಣ್ಮಕ್ಳು ಗೊತ್ತೇ ಇರುತ್ತಲ್ವ, ಎಷ್ಟು ಬೇಗ ಮುಗಿಸಿ ಬರೋಣ ಅಂತ ಅಂದ್ಕೊಂಡ್ರೂ ಲೇಟಾಗುತ್ತೆ. ಇನ್ನು ನಾನು ಇವತ್ತು ಮಾಡಿರುವಂಥ ವೆರೈಟೀಸ್ಗೆ ನಿಮಗೆ ಗೊತ್ತಿದೆ, ರಾಯ್ತಕ್ಕೆಲ್ಲ ಸ್ವಲ್ಪ ಸಣ್ಣಕ್ಕೆ ಆನಿಯನ್ ಎಲ್ಲ ಕಟ್ ಮಾಡ್ಕೋಬೇಕಾಗುತ್ತೆ ಆ್ಯಂಡ್ ಬಜ್ಜಿಗೂ ಕೂಡ ಕಟ್ ಮಾಡ್ಕೋಬೇಕು. ಇನ್ನು ವೆಜ್ ಪಲಾವ್ ಅಂತ ಅಂದರೆ ಕೇಳಬೇಕಾ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಬೇಕು. ವೆಜಿಟೇಬಲ್ಸ್ ಕಟ್ ಮಾಡೋದಕ್ಕೇ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ನಾನು ಮೊದಲು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಅಡುಗೆ ಕಿಚನ್ ಕ ಡಿಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ಕೆಲಸ ಎಲ್ಲ ಮುಗಿಸಿ ನನ್ನ ಚಿಕ್ಕ ಮಗುನ ಕಳಿಸಿ ನೀ ದೊಡ್ಡ ಮಕ್ಳುಗಳಿಗೂ ಕೂಡ ಊಟ ತಿಂಡಿನ ಹಾಕ್ಕೊಟ್ಬಿಟ್ಟು ಕಂಪ್ಲೀಟಾಗಿ ನಾನು ಪೂಜೆ ಎಲ್ಲ ಮುಗಿಸಿ, ಪೂಜೆ ಮುಗಿಯೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗೇ ಹೋಯಿತು ಇವತ್ತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದೆ. ಇದು ನನ್ನ ಒಂದು ಮಂಡೇ ಮಾರ್ನಿಂಗ್ ರೊಟೀನ್ ಆಗಿತ್ತು ಅಂತಲೇ ಹೇಳ್ಬೋದು. ಓಕೆ, ಇವಾಗ ಹೋಗಿ ವೀಡಿಯೋಗಳೆಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ಸೊ ನನ್ನ ಮಗ ಹಾಸ್ಟೆಲಿಂದ ಬಂದ, ಆಲ್ರೆಡಿ ಫೋರ್ ಮಂತ್ಸ್ ಹತ್ತತ್ರ ಆಗಿತ್ತು ಅವನು ಬಂದು. ಅವನು ಟೆಂತ್ ಕೂಡ ಇರೋದ್ರಿಂದ ಜಾಸ್ತಿ ಅವನಿಗೆ ರಜೆ ಏನು ಕೊಟ್ಟಿರಲಿಲ್ಲ. ಜಾಸ್ತಿ ರಜೆ ಕೊಟ್ಟಿರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ರಜಾನೇ ಕೊಡಲ್ಲ ಅಂತ ಹೇಳಿದರು. ಏನು ಸಮ್ಮರ್ ಹಾಲಿಡೇನೂ ಕೊಡಲ್ಲ, ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಪೇ ಮಾಡಿಸ್ಕೊತೀವಿ, ಪೇ ಮಾಡಿಬಿಟ್ಟು ಅಲ್ಲೇ ಇರಿಸ್ಕೊಂಡು ಎಕ್ಸ್ಟ್ರಾ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ಕೋತೀವಿ ಅಂತ. ಬಟ್ ಪೇರೆಂಟ್ಸ್ಗಳು ಯಾರೂ ಒಪ್ಪದೇ ಇರೋ ಕಾರಣ ಪರವಾಗಿಲ್ಲ, ಒಂದು ತಿಂಗಳು ಒಂದು ಇಪ್ಪತ್ತಿನೇ ಇಪ್ಪತ್ತೈದು ದಿನದ ಮಟ್ಟಿಗೆ ಇರಿಸ್ಕೊಂಡು ಕಳಿಸಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ರು. ಸರಿ ಅಂತ ಹೇಳಿ ಬಂದು ಹೋಗಿದ್ದು. ಆಲೇ ಫೋರ್ ಮಂತ್ಸ್ ಹತ್ತತ್ರ ಆಯಿತು ಅವ್ನು ಬಂದು ಹೋಗಿ. ಇವಾಗ ಬಂದ, ತುಂಬ ಖುಷಿ ಆಯಿತು. ಇವಾಗ್ಲೂ ಕಳಿಸಲ್ಲ ಅಂತ ಕೂತಿದ್ರು ಫ್ರೆಂಡ್ಸ್. ಇವಾಗ್ಲೂ ಕಳ್ಸಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿಸಿದ್ರು ನಮಗೆ. ಉಪವಾಸ ಹಬ್ಬ ಆಗಿ ಆಯಿತು. ಉಪವಾಸ ಹಬ್ಬದ ದಿನನೇ ರಾತ್ರಿ ಜ ಎಲ್ರಿಗೂ ಬಂದಿರೋರಿಗೆಲ್ಲ ಊಟ ಕೊಡ್ತಾಯಿದ್ದೀವಿ. ಅಷ್ಟೊತ್ತಲ್ಲೇ ಫೋನ್ ಮಾಡ್ದೆ, ಏಯ್ಟು ಏಯ್ಟ್ ತರ್ಟಿಲಿ ನಾವು ಫೋನ್ ಮಾಡಿಬಿಟ್ಟು, ಅಮ್ಮ ಹಿಂಗೆ ಹೇಳ್ತವ್ರೆ ಸ್ಕೂಲಲ್ಲಿ ಪೇರೆಂಟ್ಸ್ಗಳೆಲ್ಲರೂ ಒಪ್ಕೊಂಡ್ರೆ ಅದಕ್ಕೇನು ಎಕ್ಸ್ಟ್ರಾ ಫೀಸ್ ಇಲ್ವಂತೆ, ಇವಾಗೇನು ಟೆನ್ ಡೇಸ್ ಕಳಿಸ್ಕೊಟ್ಟಿದ್ದಾರೆ ಲೀವ್ ಲೀವ್ ಅಂತ ಲೀವ್ ಕೊಟ್ಟು ವೆಕೇಷನ್ ಅಂತ ಹೇಳಿ. ಆ ಟೆನ್ ಡೇಸನ್ನು ಕ್ಲಾಸ್ನ ಕಂಟಿನ್ಯೂ ಮಾಡ್ತಾರಂತೆ ಟೆಂತ್ ಅವರಿಗೆ, ಪೇರೆಂಟ್ಸ್ಗಳು ಒಪ್ಕೊಂಡ್ರೆ ಫೀಸ್ ಏನು ಕಟ್ಟಿಸ್ಕೊಳ್ಳಲ್ವಂತೆ ಎಕ್ಸ್ಟ್ರಾ ಅಂತ. ಆವಾಗ ಬೇಡ ಕಣಪ್ಪ, ನೀವು ಅಲ್ಲೇ ಇರ್ತೀರಲ್ಲ, ಅಲ್ಲೇ ಇದ್ದಾಗ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೈಮು ಹೇಳ್ಕೊಡ್ಲಿ, ನಿಮ್ಮನ್ನ ರಾತ್ರಿ ಮಲ್ಕೊಳಕ್ಕೆ ಬಿಡ್ತಾರಲ್ಲ ಆ ಟೈಮಲ್ಲೇ ಇನ್ನೊಂದು ಸ್ವಲ್ಪ ಹೊತ್ತು ಬೇಕಿದ್ರೆ ಎಕ್ಸ್ಟ್ರಾ ಹೇಳ್ಕೊಡ್ಲಿ, ಬಟ್ ಇವಾಗ ಬೇಡ ಕಳ್ಸೋಕೆ ಹೇಳಪ್ಪ. ಇನ್ನು ಯಾಕೆ ಅಂತಂದರೆ ನಾವು ಹೋದ್ರೂ ನೋಡೋಕೆ ಬಿಡಲ್ಲ ಫ್ರೆಂಡ್ಸಲ್ಲಿ, ಅದೊಂದು ಬೇಜಾರು. ನಾವು ಹೋದ್ರೂ ನೋಡೋಕೆ ಬಿಡಲ್ಲ, ಗಿಂಜಾಡ್ತಾರೆ ಅವರು. ಸ್ಟಾರ್ಟಿಂಗು ಹಾಕಿರುವಂಥ ಕಂಡೀಷನ್ಸ್ಗಳೇ ಅದು. ಪೇರೆಂಟ್ಸ್ಗಳು ಅವಾಗವಾಗ ಅಲ್ಲಿ ಬಂದಿದ್ವಿ ಇಲ್ಲಿ ಬಂದಿದ್ವಿ ಅಂತೆಲ್ಲ ಬರುವಂಗಿಲ್ಲ, ನೋಡುವಂಗಿಲ್ಲ ಅಂತ. ಹಾಗಾಗಿ ಕಳ್ಸೋದು ಹಿಂಗೆ ನಾಲ್ಕು ತಿಂಗ್ಳಿಗೆ ಒಂದು ಸಾರಿ ಒಂದು ಒಂದು ವಾರ ರಜೆ ಕೊಟ್ಟು ಕಳಿಸ್ತಾರೆ, ಅದೂ ಬೇಡ ಅಂತ ಅಂದರೆ ಬೇರೆಯವ್ರು ಬೇಡ, ನಮಗೆ ನಾವು ಅನ್ನಿಸ್ಬಿಡುತ್ತೆ ತಂದೆ ತಾಯಿನ ಅಂತ. ಸೊ ಹಂಗಾಗಿ ಬೇಡ ಕಣಪ್ಪ, ಕಳ್ಸೋಕೆ ಹೇಳು. ಎಕ್ಸ್ಟ್ರಾ ಟೈಮ್ ಬೇಕಿದ್ರೆ ನೈಟಲ್ಲಿ ಒಂದು ಸ್ವಲ್ಪ ಜಾಸ್ತಿ, ಬೆಳಗ್ಗೆ ಟೈಮ್ ಸ್ವಲ್ಪ ಬೇಗ ಏಳಿಸ್ಬಿಟ್ಟು ಓದ್ಸೋಕೆ ಹೇಳಪ್ಪ ಸಾಕು ಅಂತ ಹೇಳಿದೆ. ಸರಿ ಅಂತ ಹೇಳಿ ಬಂದ. ಸಾಕು, ಇವಾಗ ಜಾಸ್ತಿ ಮಾತಾಡ್ಬಿಟ್ಟೆ ಅಂತ ಅನ್ಕೋತೀನಿ. ಅನ್ಸ್ ಅನಿಸ್ತಿದೆಯಾ ನಿಮಗೂ ಕೂಡ? ಏನು ಡಿಸ್ಟರ್ಬೆನ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ತಡ ಮಾಡೋದಿಲ್ಲ. ಮೊದಲಿಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ತಡ ಡ್ರೆಸ್ಗಳು ತಂದಿದ್ದಾರೆ, ಡ್ರೆಸ್ಗಳು ತಗೊಬಂದು ಕೊಟ್ಟಿದ್ದಾರೆ. ಹೆಂಗಿದಾವೆ, ಯಾವ ಕಲರಲ್ಲಿ ತಂದಿದ್ದಾರೆ ಆ್ಯಂಡ್ ಎಷ್ಟು ಜೊತೆ ಡ್ರೆಸ್ನ ತಂದಿದ್ದಾರೆ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಮೊದಲಿಗೆ ಈ ಡ್ರೆಸ್ನ ತಂದಿರೋದು ಬಂದು Chamundi factory, Chamundi factory Mysuru city ಒಳಗಡೆ ತೊಗೊಬಂದಿರೋದು. ಹೋಗಿ ಯಾವ ಡ್ರೆಸ್ ತೊಗೊಬಂದಿದ್ದಾರೆ ಅಂತ ನೋಡೋಣ ಆಯಿತಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅದು, ನಿಮಗೂ ಕೂಡ ಇಷ್ಟ ಆಗ್ತವೆ ಅಂತ ಅನ್ಕೋತೀನಿ. ಮೊದಲಿಗೆ ಈ ಒಂದು ಡ್ರೆಸ್ನ ತಗೊಬಂದಿದ್ದಾರೆ, ಓಪನ್ ಮಾಡಿ ತೋರಿಸ್ತೀನಿ. ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ದುಪ್ಪಟ್ಟ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ವರ್ಕ್ ಕೊಟ್ಟವ್ರೆ, ಗ್ರ್ಯಾಂಡ್ ಆಗೈತೆ ಆ್ಯಂಡ್ ತುಂಬ ಲೆಂತಿಯಾಗಿ ಕೂಡ ಇದೆ. ಇದು ಒಂದು ಮೇನ್ ಅಟ್ರ್ಯಾಕ್ಟ್ ಈ ಡ್ರೆಸ್ಗೆ ಅಂತ ಹೇಳ್ಬೋದು. ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ಡ್ರೆಸ್ ಪೂರ್ತಿ ತೋರಿಸ್ಬಿಡ್ತೀನಿ ಆಯಿತಾ. ಕಾಣಿಸ್ತಿದ್ಯಾ? ಸಖತ್ತಾಗಿದೆ ಆ್ಯಂಡ್ ಪಾರ್ಟಿ ಫಂಕ್ಷನ್ಸ್ ವೇರ್ ಥರ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ಲಾತು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಕಂಫರ್ಟಬಲ್ ಫೀಲ್ ಕೊಡುತ್ತೆ. ತುಂಬ ತಿಕ್ಕಾಗಿ ಕೂಡ ಇದೆ, ಚೆನ್ನಾಗಿದೆ. ಆ್ಯಂಡ್ ಫುಲ್ ಫುಲ್ ಸ್ಲೀವ್ಸ್ ಬರುತ್ತೆ ಇದು ಬಂದು.
ಎಂಬ್ರಾಯ್ಡರ್ ವರ್ಕ್ ಬಂದಿದೆ ಸ್ಲೀವ್ಗಳಿಗೆಲ್ಲ, ಸ್ಲೀವ್ ಆ್ಯಂಡ್ ನೆಕ್ಕು ಬಾರ್ಡರಿಗೆ ಎಲ್ಲ ಎಂಬ್ರಾಯ್ಡರ್ ವರ್ಕ್ ಬಂದಿದೆ. ಅದ್ರ ಜೊತೆಗೆ ಸ್ಟೋನ್ಸ್ಗಳು ಕೂಡ ಕೊಟ್ಟಿದ್ದಾರೆ. ಸೊ ಹೆಂಗೆ ಅನಿಸ್ತಾ ಇದೆ ಆ್ಯಂಡ್ ಕಲರ್ ಹೆಂಗೆ ಕಾಣಿಸ್ತೈತೆ? ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಅದು ನೆಕ್ ಒಂದು ರೌಂಡ್ ರೌಂಡ್ ನೆಕ್ಕು ಚೆನ್ನಾಗಿದೆಯಾ? ಲೆಂತಿ ಕೂಡ ಇದೆ ಟಾಪು. ನನಗೆ ಈ ಥರದ್ದು ಡ್ರೆಸ್ಗಳಲ್ಲಿ, ರೆಡಿ ಡ್ರೆಸ್ಗಳಲ್ಲಿ, ಸೆಟ್ ಡ್ರೆಸ್ಗಳಲ್ಲಿ ಈ ಥರನೇ ಇಷ್ಟ ಆಗೋದು. ಲೆಂತಿ ಇರಬೇಕು. ಈ ಮಂಡಿ ತನಕ ಎಲ್ಲ ಸೆಟ್ ಡ್ರೆಸ್ ಇದ್ದರೆ ಅದು ಒಂಥರ ಅಷ್ಟು ಇದನ್ಸಲ್ಲ. ತುಂಬ ಅಂದರೆ ವೆಯ್ಟು ಕೂಡ ಇದೆ ಡ್ರೆಸ್ಸು. ಹಾಗೆ ಇನ್ನು ಪ್ಯಾಂಟ್ ಬಗ್ಗೆ ಏನೂ ಹೇಳೋದು ಬೇಡ, ಮಾಮೂಲಿ ಚೆನ್ನಾಗಿದೆ ಪ್ಯಾಂಟು ಕೂಡ. ಪ್ಯಾಂಟೊಂದು ಮಾಮೂಲಿ ಕಾಲಿಗೆ ಬಾರ್ಡರ್ ಬಂದು ಡ್ರೆಸ್ಸು ಕೊಟ್ಟಿದ್ದಾರಲ್ಲ, ಆ ಥರನೇ ಎಂಬ್ರಾಯ್ಡರ್ ವರ್ಕ್ನಲ್ಲೇ ಇದೆ. ಹಾಗೆ ಫೈನಲಿ ದುಪ್ಪಟ್ಟನ ತೋರಿಸ್ಲಾ ನೋಡಿ. ಅಗಲ ಅಗಲ ಇಷ್ಟೇ ಇರೋದು, ಬಟ್ ಲೆಂತಿ ತುಂಬ ಲೆಂತ್ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣುತ್ತೆ. ಅದರಲ್ಲೂ ನೈಟ್ ಫಂಕ್ಷನ್ಸ್ಗಳು, ಪಾರ್ಟಿಗಳಿಗೇನಾದರೂ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ಇದೊಂದಾಯ್ತಾ. ಇದನ್ನು ಸೈಡ್ಗೆ ಇಡೋಣ. ಇಟ್ಬಿಟ್ಟು ಇನ್ನೊಂದು ಜೊತೆ ತೋರಿಸ್ಲಾ. ಇದು ಬಂದು ಯೆಲ್ಲೋ ಕಲರಲ್ಲಿದೆ. ಯೆಲ್ಲೋ ಕಲರ್ ಇದು ಕೂಡ ಅಷ್ಟೇ ಗ್ರ್ಯಾಂಡ್ ಅಂತೂ ಸಖತ್ ಮಸ್ತಾಗಿದೆ ಅಂತ ಹೇಳ್ಬೋದು. ತುಂಬ ಅದಕ್ಕಿಂತ ಗ್ರ್ಯಾಂಡಾಗಿ ಕಾಣಿಸುತ್ತೆ. ತೋರಿಸ್ತೀನಿ ಲಾಸ್ಟಿಗೆ ಅದನ್ನು. ಮೊದಲಿಗೆ ಟಾಪ್ ನೋಡ್ಕೊಂಡು ಬಂದುಬಿಡೋಣ ಆಯಿತಾ. ನೋಡಿ ಹೆಂಗೆ ಕಾಣಿಸ್ತೈತೆ, ಹೆಂಗಿದೆ, ಚೆನ್ನಾಗಿದೆಯಾ? ಇದಕ್ಕೆ ಬಂದು ಥ್ರೆಡ್ ವರ್ಕ್ಸ್ ಬಂದಿದೆ ಗೋಲ್ಡ್ ಕಲರಲ್ಲಿ. ಹಾಗೆ ನೆಕ್ ಬಂದು ಇದಕ್ಕೂ ಕೂಡ ರೌಂಡ್ ನೆಕ್ಕೆ ಬರುತ್ತೆ. ಫುಲ್ಲು ನೆಕ್ ಹತ್ರ ಪೂರ್ತಿ ಅದಕ್ಕಿರೋ ರೀತಿಯಲ್ಲೇ ಥ್ರೆಡ್ ವರ್ಕ್ನಲ್ಲಿದೆ. ಆ್ಯಂಡ್ ಸ್ಲೀವ್ಸ್ ತುಂಬ ಚೆನ್ನಾಗಿದೆ. ಆ ಸ್ಲೀವ್ಸಿಗೂ ಈ ಸ್ಲೀವ್ಸಿಗೂ ಎಷ್ಟು ವ್ಯತ್ಯಾಸ ನೋಡಿ. ಇದು ಅದು ಇದಕ್ಕಿಂತ ಗ್ರ್ಯಾಂಡಾಗಿ ಕಾಣುತ್ತೆ, ಇದು ಡೀಸೆಂಟಾಗಿ ಕಾಣುತ್ತೆ, ಇದು ತುಂಬ ಕ್ಲಾಸಿಯಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಅಲ್ವಾ? ಕಾಣಿಸ್ತಿದೆಯಾ? ಸಕ್ಕದ. ಇದೂ ಅಷ್ಟೇ ನೈಟ್ ಟೈಮಲ್ಲಿ ವೇರ್ ಮಾಡಿದ್ರೆ ಅದಕ್ಕಿಂತ ಇದು ನೈಟ್ ವೇ ನೈಟ್ ಟೈಮಲ್ಲಿ ಇನ್ನೂ ಸಖತ್ತಾಗಿ ಗ್ರ್ಯಾಂಡಾಗಿ ಕಾಣುತ್ತೆ. ಬಾರ್ಡರು ಅಷ್ಟೇ ಹೆವಿ ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ, ಸ್ಯಾರಿಗೆ ಬರುತ್ತಲ್ಲ ಆ ರೀತಿನಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಚೆನ್ನಾಗಿದೆಯಾ? ಸೊ ಇದೊಂದು ಡ್ರೆಸ್ಸು. ಆ್ಯಂಡ್ ಪ್ಯಾಂಟಿಗೂ ಅಷ್ಟೇ ಸೇಮ್ ಆ ಪ್ಯಾಂಟಿಗಿತ್ತಲ್ಲ ಆ ಥರ ಅದೇ ಅದೇ ಥರ ಪ್ಯಾಂಟು, ಅದಕ್ಕೂ ಕೂಡ ಕಾಲತ್ರ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಪ್ಯಾಂಟ್ಗಳಂತೂ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ಚೆನ್ನಾಗೈತೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಅಂದರೆ ಏನಪ್ಪ ಅಂದರೆ ಎಕ್ಸ್ಟ್ರಾ ಇವಾಗಂತೂ ಎಲ್ಲ ಪ್ಯಾಂಟ್ಗಳಿಗೂ ಜೋಬ್ಗಳಿರ್ತಾವಲ್ವ, ಬಟ್ ಇವಾಗ ಜೋಬ್ಗಳಿಲ್ಲ. ಜೋಬ್ಗಳಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. It's okay, ಪರವಾಗಿಲ್ಲ. ಆ್ಯಂಡ್ ಕ್ಲಾತ್ ಬಗ್ಗೆ ಅಂತೂ ಕೇಳೋದೇ ಬೇಡ, ಇದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಹಾಗೆ ಈಗ ನಾನು ನಿಮಗೆ ದುಪಟ್ಟ ತೋರಿಸ್ತೀನಿ, ದುಪಟ್ಟ ನೋಡ್ಕೊಂಡು ಬಂದುಬಿಡಿ. ವಾವ್, ನೋಡಿ ನೋಡ್ತಾ ಇರ್ಬೋದು ಅಲ್ವಾ, ಕಾಣಿಸ್ತಿದೆಯಾ? ಎಷ್ಟು ಗ್ರ್ಯಾಂಡ್ ದುಪ್ಪಟ್ಟ ಬಂದಿದೆ, ಚೆನ್ನಾಗಿದೆ ಅಲ್ವಾ? ಒಂದು ರೀತಿನಲ್ಲಿ ಸ್ಯಾರಿ ವೇರ್ ಮಾಡ್ದಂಗೆ ಫೀಲ್ ಆಗುತ್ತೆ. ವೇರ್ ಮಾಡಿಕೊಂಡು ಹಿಂಗೆ ಹಾಕೊಂಡ್ಬಿಟ್ರೆ ನೋಡಿ ಇರಿ, ಹಿಂಗೆ ಹಾಕ್ಕೊಂಡು ಇದನ್ನ ಈ ಕಡೆ ಇಟ್ಕೊಂಡ್ಬಿಟ್ರೆ ಇವಾಗ ಏನು ವ್ಯತ್ಯಾಸ ಇಲ್ಲ, ಸ್ಯಾರಿ ಹಾಕಿದ್ದೀನಿ ಅನ್ನೋ ಥರನೇ ಅನ್ನಿಸ್ತೈತೆ ಅಷ್ಟು. ಸೊ ಇದೊಂದು ಡ್ರೆಸ್ಸು. ಆಮೇಲೆ ಆಮೇಲೆ ಏನೂ ಇಲ್ಲ, ಖಾಲಿ ಅದು ಬ್ಯಾಗ್, ಇನ್ನೇನಿಲ್ಲ. ಎರಡೇ ಜೊತೆ ಡ್ರೆಸ್ ತಂದಿರೋದು. ಸೊ ಇವೆರಡು ಡ್ರೆಸ್ಸಲ್ಲಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹಾಗೆ Husband ಸೆಲೆಕ್ಷನ್ ಹೆಂಗಿದೆ ಅಂತ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಒಂದು gift ಇದೆ, ಅದನ್ನು ತೋರಿಸ್ತೀನಿ. ಇದೇನಪ್ಪ ಇದೆಲ್ಲ ತೋರಿಸ್ತಾಳೆ ಅಂತ ಅನ್ಕೋಬೇಡಿ, ಬಟ್ ಆದರೂ ಪರವಾಗಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಂತಂದರೆ ನನಗೆ ಖುಷಿ. ಸೊ ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ. ಏನು ತೊಗೊಬಂದೆ, ಏನು ತೊಗೊಬಂದಿದ್ದಾಳೆ, ಏನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಟಡಾ! ಸ್ಲಿಪ್ಪರ್ ಕೂಡ ತೊಗೊಬಂದಿದ್ದಾರೆ ಫ್ರೆಂಡ್ಸ್. ನನಗೆ ಅದೇ ತುಂಬ ಖುಷಿ ಆಗ್ತಾ ಇರೋದು. ಆ್ಯಂಡ್ ಎಷ್ಟು ಚೆಂದ ಇದೆ ಗೊತ್ತಾ, ಎಷ್ಟು ಗ್ರ್ಯಾಂಡಾಗಿದೆ ಅಂತಂದರೆ ಹೀಲ್ ತೊಗೊಬಂದಿದ್ದಾರೆ ಫಂಕ್ಷನ್ ವೇರ್ ಮಾಡೋದಕ್ಕೆ ಅಂತ, ಹೀಲ್ ಸ್ಲಿಪ್ಪರ್. ಆ್ಯಂಡ್ ನೋಡ್ತಾ ಇರ್ಬೋದು ಹೆಂಗಿದೆ, ಚೆನ್ನಾಗಿದೆ ಅಲ್ವಾ? ಕಾಲ್ಗೆ ಹಾಕೊಂಡು ತೋರಿಸ್ತೀನಿ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಳಿಗೆ ಫಂಕ್ಷನ್ಸ್ಗೆ ವೇರ್ ಮಾಡೋಕ್ಕೆ ಡ್ರೆಸ್ಗಿಂತ ತುಂಬ ಚೆನ್ನಾಗಿ ಕಾಣುತ್ತೆ.
ಓಕೆ, ಹಾಗೆ ಇದ್ರ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಅಂತ ಏನೋ ಹೇಳಿದ್ರು, ಒಂದೂವರೆ ಸಾವಿರ ಅಂತ. ಒಂದೂವರೆ ಸಾವಿರ ಒಂದೂವರೆ ಸಾವಿರ ಚಿಲ್ಲರೆ ಸಮಥಿಂಗ್ ಸಮಥಿಂಗ್ ಆಜು ಬಾಜುನಲ್ಲೇ ಅಲ್ಲೇ ಹೇಳಿದ್ರು. ಹಾಗೆ ನನ್ನ ನಿಮಗೆ ಡ್ರೆಸ್ದು ಕೂಡ ರೈಟ್ ಹೇಳಲಿಲ್ಲ ಅಲ್ವಾ, ಮತ್ತೆ ಅದನ್ನು ಕೇಳ್ತೀರ, ನೀವು ಡ್ರೆಸ್ದು ಪ್ರೈಸೇ ಹೇಳಲಿಲ್ವಲ್ಲ ಅಂತ ಹೇಳಿ. ಹಾಗಾಗಿ ನನಗೂ ಕೂಡ ಅಲ್ಲಿ ನೋಡಿದ್ದು ಜ್ಞಾಪಕ ಎಲ್ಲ ಮರ್ತೋಗೈತೆ, ನೋಡ್ಬಿಟ್ಟು ತೋರಿಸ್ಕೊಡ್ತೀನಿ. ಹಾಗೆ ಡ್ರೆಸ್ದು ಪ್ರೈಸ್ ಬಂದು ಯೆಲ್ಲೋ ಕಲರ್, ಹ್ಞೂ ಈ ಡ್ರೆಸ್ದು ಈ ಡ್ರೆಸ್ ಪ್ರೈಸ್ ಬಂದು ತೌಸಂಡ್ ತ್ರೀ ಸೆವೆಂಟಿ ಫೈವ್, ಎರಡು ಸಾವಿರದ ಮುನ್ನೂರ ಎಪ್ಪತ್ತ ಐದು, ಎರಡು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಈ ಡ್ರೆಸ್ಸು. ಮತ್ತು ಈ ಡ್ರೆಸ್ಸು ಸೇಮ್ ಆಜು ಬಾಜು ಅಲ್ಲಲ್ಲೇ ಇದೆ, ಎರಡು ಸಾವಿರದ ಐನೂರ ಐವತ್ತೆಂಟು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತೆಂಟು ರೂಪಾಯಿ, two thousand five five eighty ಇದು ಅಷ್ಟೆ, ಇನ್ನೇನಿಲ್ಲ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮೂಲಕ ಯಾವ ಡ್ರೆಸ್ ಇಷ್ಟ ಆಯಿತು, ಹಾಗೆ ಸ್ಲಿಪ್ಪರ್ ಯಾಕೆ ತಗೊಬಂದಿದ್ದಾರೆ, ಹೀಲ್ ನನಗೆ ಕಂಫರ್ಟಬಲ್ ಅನಿಸುತ್ತಾ, ಹೀಲ್ ಬೇಡವಾಗಿತ್ತಾ, ಅದ್ರ ಜೊತೆಗೆ ಕಲರ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಆ್ಯಂಡ್ ವರ್ಕ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಯಾವ ಥರ ಕಲರ್ ತೊಗೊಬಂದಿದ್ರೆ ನನಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದನ್ನೆಲ್ಲ ನನಗೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. Until then take care, bye bye and next ವೀಡಿಯೋಲಿ ಸಿಗ್ತೀನಿ. Love you all.